ಐ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಹೇಗಿದ್ದೀರಾ ಎಲ್ಲ ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ ನಾನಿವತ್ತು ನೈಂಟಿ ಟೂ ಪಾಯಿಂಟ್ ಫೈವ್ ಹಾಲ್ ಮಾರ್ಕ್ ಇರುವಂಥ ಸಿಲ್ವರಿಂದ ಸಿಲ್ವರ್ನ ಹಾರಗಳನ್ನು ಹಾಗೂ ನೆಕ್ಲೆಸ್ಗಳನ್ನ ಕೂಡ ತೋರಿಸ್ತಾ ಇದ್ದೀನಿ ಇವೆಲ್ಲವೂ ಕೂಡ ಒಂದಕ್ಕಿಂತ ಒಂದು ತುಂಬಾನೇ ಚೆನ್ನಾಗಿದೆ ಹಾಗೆ ನಿಮಗೆ ಇದು ಎಲ್ಲೂ ಕೂಡ ಸಿಲ್ವರ್ ಅಂತ ಅನ್ನಿಸ್ಲಿಕ್ಕೆ ಸಾಧ್ಯನೇ ಇಲ್ಲ ಗೋಲ್ಡ್ ಏನೋ ಅಂತಲೇ ಅನ್ಕೋಬೇಕು ಅಷ್ಟು ಚೆನ್ನಾಗಿರುವಂಥ ಒಂದು ಡಿಸೈನ್ಸ್ಗಳು ಹಾಗೆ ಗೋಲ್ಡ್ ಕೋಟಿಂಗನ್ನು ಕೂಡ ನಮಗೆ ತುಂಬನೇ ಒಂದು ಚೆನ್ನಾಗಿ ಕೂಡ ಕೊಟ್ಟಿರ್ತಾರೆ ನೋಡೋಣ ಫ್ರೆಂಡ್ಸ್ ಒಂದೊಂದಾಗಿ ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು ತುಂಬ ಚೆನ್ನಾಗಿದೆ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ ಬನ್ನಿ ಹಾಗಾದರೆ ನೋಡೋಣ ಹಾಗೆ ಅದಕ್ಕೂ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ ಬನ್ನಿ ಹಾಗಾದ್ರೆ ನೋಡ್ಕೊಬರೋಣ ಇಲ್ಲಿ ಕಾಣ್ತಿರುವಂತಹ ಒಂದು ಲಕ್ಷ್ಮಿಯ ಕಾಸಿನ ಹಾರನ ನೀವು ನೋಡ್ತಾ ಇರಬಹುದು ಈ ಒಂದು ಹಾರದಲ್ಲಿ ನಮಗೆ ಪೂರ್ತಿಯಾಗಿ ಕೂಡ ಒಂದು ಲಕ್ಷ್ಮಿಯ ಕಾಸನ್ನ ಕೂಡ ಕೊಟ್ಟಿರುವಂತದ್ದು ಹಾಗೆ ಇದರಲ್ಲಿ ನಾವು ನೋಡಬಹುದು ಒಂದು ಮೆರೂನ್ ಸ್ಟೋನ್ ಕೂಡ ಇರುವಂತದ್ದು ಹಾಗೆ ಇದು ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂತಹ ಸಿಲ್ವರ್ ಫ್ಯಾಷನ್ ಜ್ಯೂಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತ ಈ ಒಂದು ಶಾಪ್ ನಮಗೆ ಮಲ್ಲೇಶ್ವರಂನಲ್ಲಿ ಇರುವಂತದ್ದು ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ ನೋಡಬಹುದು ಈ ಒಂದು ನಂಬರ್ಗೆ ನೀವು ಕಾಲ್ ಮಾಡಿ ಫುಲ್ ಡೀಟೇಲ್ಸ್ ನ ತಗೊಳ್ಳಿ ನಿಮಗೆ ನಂಬಿಕೆ ಬಂತು ಅಂದ್ರೆ ನೀವು ವಾಟ್ಸ್ಆಪ್ ಮೂಲಕ ಕೂಡ ಆರ್ಡರ್ ಮಾಡಬಹುದು ಹಾಗೆ ವಾಟ್ಸ್ಆಪ್ ನಂಬರ್ ಅನ್ನ ಕೂಡ ನಾನು ಇಲ್ಲಿ ಕೊಡ್ತಾ ಇದ್ದೀನಿ ನೋಡಬಹುದು ಹಾಗೆ ಈ ಒಂದು ಹಾರ ಲ್ಲಿ ನಮಗೆ ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುತ್ತೆ ಹಾಗೆ ತುಂಬ ಜನ ಕೇಳ್ತಾ ಇದ್ರಿ ನಮಗೆ ಸಿಲ್ವರ್ನಲ್ಲಿ ಒಂದು ಕರಿಮಣಿ ಚೈನನ್ನು ತೋರಿಸಿ ಅಂತ ಹೇಳ್ಬಿಟ್ಟು ಈ ಒಂದು ಕರಿಮಣಿ ಚೈನನ್ನು ನೀವು ನೋಡ್ಬೋದು ಹಾಗೆ ನಾನು ತುಂಬ ಒಂದು ಕರಿಮಣಿ ಚೈನನ್ನು ಕೂಡ ನಾನು ಸಪ್ರೇಟಾಗಿ ಅದರದ್ದೇ ಒಂದು ವಿಡಿಯೋನ ಕೂಡ ಮಾಡಿ ಹಾಕಿದ್ದೀನಿ ನೀವು ನೋಡಿಲ್ಲ ಅಂದರೆ ಹೋಗಿ ಒಮ್ಮೆ ಚೆಕ್ ಮಾಡಿ ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನೀವು ಈ ಒಂದು ಕರಿಮಣಿ ಚೈನ ನಮಗೆ ಇದು ನಾಲ್ಕು ಎಳೆಯಲ್ಲಿ ಬಂದಿರುವಂಥದ್ದು ತುಂಬನೇ ಒಂದು ಗ್ರ್ಯಾಂಡಾಗಿ ಬಂದಿದೆ ಅಂತ ಹೇಳ್ಬೋದು ಕರಿಮಣಿಯ ಮಧ್ಯದಲ್ಲಿ ಒಂದು ಸಿಲ್ವರ್ನ ಮಣಿಯನ್ನು ಕೂಡ ನಮಗೆ ತುಂಬ ಚೆನ್ನಾಗಿ ಕೂಡ ಕೊಟ್ಟಿರುವಂಥದ್ದು ಹಾಗೆ ಇದರಲ್ಲಿ ನ ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಈ ಒಂದು ಅಲ್ಲಿ ಕೂಡ ಒಂದು ಪಿಂಕ್ ಸ್ಟೋನ್ ಆಗಿರ್ಬೋದು ಹಾಗೆ ಗ್ರೀನ್ ಸ್ಟೋನ್ ಆಗಿರ್ಬೋದು ಹಾಗೆ ಒಂದು ಕರಿಮಣಿಯ ಒಂದು ಕುಚ್ಚನ್ನ ಕೂಡ ಇದರಲ್ಲಿ ಕೊಟ್ಟಿರುವಂತದ್ದು ಪೆಂಡೆಂಟ್ ಅಲ್ಲಿ ನಾವು ನೋಡಬಹುದು ಹಾಗೆ ಹಾರದಲ್ಲಿ ಮಧ್ಯದಲ್ಲಿ ಕೂಡ ನಾವು ನೋಡ್ತಾ ಇರಬಹುದು ಒಂದು ಗ್ರೀನ್ ಸ್ಟೋನ್ ಆಗಿರ್ಬೋದು ಪಿಂಕ್ ಸ್ಟೋನ್ ಆಗಿರ್ಬಹುದು ಹಾಗೆ ನಮಗೆ ಒಂದು ಚೈನ್ ಪೀಸ್ ರೀತಿಯಲ್ಲಿ ನಮಗೆ ಈ ಒಂದು ಆಹಾರದಲ್ಲಿ ಬಂದಿರುವಂಥದ್ದನ್ನ ನಾವು ನೋಡ್ತಾ ಇರ್ಬೋದು ಚೈನ್ ಪೀಸ್ ಇರುವಂತಹ ಒಂದು ಕರಿಮಣಿಯ ಚೈನು ಇವಾಗ ಮತ್ತೆ ಟ್ರೆಂಡಲ್ಲಿ ಇದೆ ತುಂಬ ಜನಕ್ಕೆ ಇಷ್ಟಪಡ್ತಾರೆ ಕೂಡ ಕರಿಮಣಿಯಲ್ಲಿ ಚೈನ್ ಪೀಸ್ ಇರುವಂಥದ್ನ ತುಂಬ ಹಿಂದೆ ಇತ್ತು ಈಗ ಮತ್ತೆ ಬಂದಿದೆ ಹಾಗೆ ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂಥ ಸಿಲ್ವರ್ ಫ್ಯಾಷನ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಈ ಒಂದು ಶಾಪ್ ನಮಗೆ ಮಲ್ಲೇಶ್ವರಂನಲ್ಲಿ ಇರುವಂಥದ್ದು ಹಾಗೆಯೇ ಈ ಒಂದು ಹಾರನ ನೀವು ನೋಡ್ತಾ ಇರಬಹುದು ಒಂದೆಡೆ ಇರುವಂತಹ ಲಾಂಗ್ ಹಾರ ನಮಗೆ ಹವಳದಲ್ಲಿ ಬಂದಿರುವಂಥದ್ದು ಪೆಂಡೆಂಟ್ ಅಲ್ಲಿ ನಮಗೆ ಒಂದು ಹವಳದ ಮಣಿಯನ್ನ ಕೂಡ ಕೊಟ್ಟಿರುವಂಥದ್ದು ಹಾಗೆ ಗ್ರೀನ್ ಸ್ಟೋನ್ ಇರುವಂಥದ್ದು ಹಾಗೆ ಪಿಂಕ್ ಸ್ಟೋನ್ ಇರುವಂಥದನ್ನ ನಾವು ನೋಡ್ತಾ ಇರಬಹುದು ಹಾಗೆ ಒಂದು ಲೈನ್ ಅಲ್ಲಿ ನಮಗೆ ನೋಡಬಹುದು ಒಂದು ಹವಳದ ಮಣಿಯನ್ನ ಹಾಗೂ ಸಿಲ್ವರ್ ಮಣಿಗಳನ್ನ ಕೂಡ ಈ ಒಂದು ಹಾರದಲ್ಲಿ ಮಧ್ಯಮದಲ್ಲಿ ಕೂಡ ಕೊಟ್ಟಿರುವಂಥದ್ದು ಸಿಂಪಲ್ ಆಗಿ ಒಂದು ಚೈನ್ ಬಂದಿರುವಂಥದ್ದು ಈ ಒಂದು ಹಾರ ಆದರೆ ವೇರ್ ಮಾಡಿದಾಗ ತುಂಬಾ ಗ್ರ್ಯಾಂಡ್ ಆಗಿ ಕಾಣುತ್ತೆ ಯಾಕಂದ್ರೆ ಮಧ್ಯಮದಲ್ಲಿ ಹವಳ ಕೂಡ ಬಂದಿರುವಂಥದ್ದು ಹಾಗೆ ಪೆಂಡೆಂಟ್ ಕೂಡ ತುಂಬಾ ಚೆನ್ನಾಗಿ ಬಂದಿರೋದ್ರಿಂದ ಈ ಒಂದು ಹಾರ ನಮಗೆ ವೇರ್ ಮಾಡಿದಾಗ ತುಂಬ ಆಗಿ ಕಾಣುತ್ತೆ ಅಂತ ಹೇಳ್ಬೋದು ಹಾಗೆ ನಿಮಗೆ ನೋಡ್ತಾ ಇರುವಾಗಲೇ ಗೊತ್ತಾಗ್ತಾ ಇರಬಹುದು ಇದರಲ್ಲಿ ನಮಗೆ ಗೋಲ್ಡ್ ಕೋಟಿಂಗ್ ಅನ್ನು ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಹಾಗೆ ಇದು ಕೂಡ ನಮಗೆ ಇರುವಂತಹ ಸಿಲ್ವರ್ ಫ್ಯಾಷನ್ ಜ್ಯುವೆಲ್ಲರಿ ಅಲ್ಲಿ ಸಿಗ್ತಾ ಇರುವಂಥದ್ದು ನೀವು ನಿಯರ್ ಇದ್ರೆ ಶಾಪ್ ಶಾಪ್ಗೆ ಹೋಗಿ ತಗೋಬಹುದು ಈ ಒಂದು ಶಾಪ್ ನಮಗೆ ಮಲ್ಲೇಶ್ವರಂನಲ್ಲಿ ಇರುವಂತದ್ದು ಇಲ್ಲ ನೀವು ವಾಟ್ಸ್ಆಪ್ ಮೂಲಕ ಕೂಡ ಆರ್ಡರ್ ಮಾಡಬಹುದು ಹಾಗೆ ನೀವು ಈ ಒಂದು ಇನ್ನೂ ಏನಾದರೂ ನಿಮಗೆ ಹೆಚ್ಚಿನ ಒಂದು ಡೀಟೇಲ್ಸ್ ಏನಾದರೂ ಬೇಕು ಅಂದ್ರೆ ಈ ಒಂದು ನಂಬರ್ ಗೆ ನೀವು ಕಾಲ್ ಮಾಡಿ ಫುಲ್ ಡೀಟೇಲ್ಸ್ ನ ತಗೊಳ್ಳಿ ನಿಮಗೆ ನಮಗೆ ಬಂತು ಅಂದ್ರೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡಬಹುದು ಫ್ರೀ ಶಿಪಿಂಗ್ ಕೂಡ ಇರುತ್ತೆ ತುಂಬ ಜನ ಕೇಳ್ತಾ ಇರ್ತೀರ ನಾವು ಹೇಗೆ ನಂಬೋದು ಮ್ಯಾಮ್ ನಿಮ್ಮನ್ನ ನಂಬೋದಾ ನಾವು ನಿಮ್ಮನ್ನ ನಂಬಿಟ್ಟು ನಾವು ಆರ್ಡ್ರ್ ಮಾಡ್ತೀವಿ ಅಂತ ಹೇಳಿಬಿಟ್ಟು ಹಾಗೆಲ್ಲ ಅಷ್ಟೊಂದು ರಿಸ್ಕೆಲ್ಲ ತೊಗೊಳ್ಲಿಕ್ಕೆ ಹೋಗಬೇಡಿ ನಿಮಗೆ ಏನಾದರೂ ಹೆಚ್ಚಿನ ಒಂದು ಡೀಟೇಲ್ಸ್ ಬೇಕು ಅಂದರೆ ಅಥವಾ ಏನಾದರೂ ಡೌಟ್ ಇತ್ತು ಅಂದರೆ ನೀವು ಈ ಒಂದು ನಂಬರ್ಗೆ ನೀವು ಕಾಲ್ ಮಾಡಿ ಶಾಪ್ನ ನಂಬರ್ಗೆ ಕಾಲ್ ಮಾಡಿ ಅವರು ನಿಮಗೆ ಫುಲ್ ಡೀಟೇಲ್ಸ್ನ ಕೊಡ್ತಾರೆ ನಿಮಗೆ ನಂಬಿಕೆ ಬಂದರೆ ಮಾತ್ರ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು ಇಲ್ಲ ನೀವು ಡೈರೆಕ್ಟಾಗಿ ಶಾಪ್ಗೆ ಕೂಡ ಹೋಗಿ ತೊಗೋಬೋದು ಹಾಗೆಯೇ ಈ ಒಂದು ಹಾರನ್ನ ಕೂಡ ನೀವು ನೋಡ್ತಾ ಇರಬಹುದು ತುಂಬಾನೇ ಒಂದು ಲಾಂಗ್ ಹಾರ ಬಂದಿರುವಂತಹ ತುಂಬಾ ಗ್ರ್ಯಾಂಡ್ ಆಗಿರುವಂತಹ ಒಂದು ಹಾರ ಅಂತಾನೆ ಹೇಳಬಹುದು ಹಾಗೆ ಇದರಲ್ಲಿ ಕೂಡ ಒಂದು ಲಕ್ಷ್ಮೀ ಡಿಸೈನ್ ಇರುವಂತದ್ದು ಫ್ರಂಟ್ ಅಲ್ಲಿ ನಮಗೆ ಪೆಣ್ಣಿಂಟ್ ಅಲ್ಲಿ ನಾವು ನೋಡಬಹುದು ಹಾಗೆ ನಮಗೆ ಒಂದು ಗ್ರೀನ್ ಕಲರ್ ಹಾಗೂ ಒಂದು ಪಿಂಕ್ ಕಲರ್ ಬೀಡ್ಸ್ ಅನ್ನು ಕುಚ್ಚನಾಗಿ ಕೂಡ ಕೊಟ್ಟಿರುವಂತಹ ಇದರಲ್ಲಿ ನಾವು ನೋಡ್ತಾ ಇರಬಹುದು ಹಾಗೆ ಈ ಒಂದು ಹಾರದಲ್ಲಿ ಪೂರ್ತಿಯಾಗಿ ಕೂಡ ಒಂದು ಲಕ್ಷ್ಮಿಯ ಡಿಸೈನ್ ಅನ್ನು ನಾವು ನೋಡಬಹುದು ಹಾಗೆ ಮಧ್ಯದಲ್ಲಿ ಒಂದು ಗ್ರೀನ್ ಸ್ಟೋನ್ ಕೂಡ ಇರುವಂತದ್ನ ಕೂಡ ನಾವು ನೋಡ್ತಾ ಇರಬಹುದು ಹಾಗೆ ಇದು ನಮಗೆ ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂಥ ಸಿಲ್ವರ್ ಫ್ಯಾಷನ್ ಜುವಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ ನೋಡಬಹುದು ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ ಗಳು ನಿಮಗೆ ಇಷ್ಟ ಆದ್ರೂ ಕೂಡ ನಾನು ಇಲ್ಲಿ ಶಾಪಿನ ನ ಕೊಟ್ಟಿರ್ತೀನಿ ಆ ಒಂದು ನಂಬರ್ಗೆ ನೀವು ವಾಟ್ಸ್ಆಪ್ ಮೂಲಕ ಆರ್ಡರ್ ಮಾಡಬಹುದು ಫ್ರೀ ಶಿಪಿಂಗ್ ಕೂಡ ಇರುತ್ತೆ ಹಾಗೆ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ ಹಾಗೆ ಯಾವಾಗಲೂ ಒಂದೇ ತರದ ಹಾರನ ತೋರಿಸ್ತಿರ್ಲಿಕ್ಕಿಂತ ನೋಡಬಹುದು ಈ ಒಂದು ಡಿಸೈನ್ ತುಂಬಾ ಡಿಫ್ರೆಂಟ್ ಡಿಸೈನ್ ಅಂತಾನೆ ಹೇಳಬಹುದು ಹಾಗೆ ಇದರಲ್ಲಿ ನಮಗೆ ನೋಡಬಹುದು ಬ್ಯಾಕ್ ಸೈಡ್ ಅಲ್ಲಿ ಒಂದು ಪಿಕಾಕ್ ಡಿಸೈನ್ ಇರುವಂತಹ ಒಂದು ಪೆಂಡೆಂಟ್ ಕೂಡ ಕೊಟ್ಟಿರುವಂತದ್ದು ಹಾಗೆ ಈ ಒಂದು ಹಾರದಲ್ಲಿ ಗ್ರೀನ್ ಬೀಡ್ಸ್ಗೆ ನಮಗೆ ಒಂದು ಸಿಲ್ವರ್ ಇಂದ ಕ್ಯಾಪ್ ಅನ್ನು ಕೂಡ ಕೊಟ್ಟಿರುವಂತದ್ದು ನಾಲ್ಕು ಎಳೆಯಲ್ಲಿ ಬಂದಿರುವಂತಹ ಈ ಒಂದು ಗ್ರೀನ್ ಬೀಡ್ಸ್ ಹಾರ ಹಾಗೆ ನಮಗೆ ಇದು ಕಟಾಣಿ ಹಾರ ತುಂಬಾ ಚೆನ್ನಾಗಿ ಬಂದಿದೆ ಅಂತಾನೆ ಹೇಳಬಹುದು ಹಾಗೆ ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂತಹ ಸಿಲ್ವರ್ ಫ್ಯಾಷನ್ ಜ್ಯುವೆಲ್ಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಬಹುದು ನಿಮಗೆ ಇದರಲ್ಲಿ ಯಾವ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಕೂಡ ಶಾಪಿನ ನಂಬರ್ ಅಲ್ಲೇ ಇರುತ್ತೆ ಆ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡಬಹುದು ಫ್ರೀ ಶಿಪ್ಪಿಂಗ್ ಇರುತ್ತೆ ಹಾಗೆ ಇನ್ನು ಹೆಚ್ಚಿನ ಒಂದು ಡೀಟೇಲ್ಸ್ಗಾಗಿ ಆ ಒಂದು ನಂಬರ್ ಗೆ ನೀವು ಕಾಲ್ ಮಾಡಿ ಫುಲ್ ಡೀಟೇಲ್ಸ್ನ ತಗೊಳ್ಳಿ ನಿಮಗೆ ನಂಬಿಕೆ ಬಂದರೆ ಮಾತ್ರ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡಬಹುದು ಈ ಒಂದು ನೆಕ್ಲೆಸ್ ಅಲ್ಲಿ ನೋಡ್ತಾ ಇರಬಹುದು ನೀವು ಒಂದು ಲಕ್ಷ್ಮಿಯ ಡಿಸೈನ್ ಇರುವಂತಹ ಒಂದು ಸಿಲ್ವರ್ ಪೆಂಡೆಂಟನ್ನು ಕೂಡ ಕೊಟ್ಟಿರುವಂಥದ್ದು ಹಾಗೆ ಒಂದು ಚಿಕ್ಕ ಚಿಕ್ಕ ಒಂದು ಸಿಲ್ವರ್ ಮಣಿಗಳನ್ನು ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು ಹಾಗೆ ಗ್ರೀನ್ ಕಲರ್ ಅನ್ನ ಕೂಡ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು ಹಾಗೆ ಪಿಂಕ್ ಸ್ಟೋನ್ ಕೂಡ ಇರುವಂತದ್ದನ್ನ ನಾವು ನೋಡ್ತಾ ಇರ್ಬೋದು ಇದು ನಮಗೆ ಬೆಂಗಳೂರಿನಲ್ಲಿ ಇರುವಂತ ಸಿಲ್ವರ್ ಫ್ಯಾಷನ್ ಜುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನಿಮಗೆ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಯಿತು ಅಂದರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂತಹ ನಂಬರ್ಗೆ ನೀವು ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸ್ಆ್ಯಪ್ ಮೂಲಕ ಆರ್ಡರ್ ಮಾಡ್ಬೋದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ಹಾಗೆ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ ಹಾಗೆಯೇ ಇಲ್ಲಿ ಕಾಣ್ತಿರುವಂತಹ ಒಂದು ಲಾಂಗ್ ಹಾರನ ನೀವು ನೋಡ್ತಾ ಇರಬಹುದು ತುಂಬಾ ಗ್ರ್ಯಾಂಡ್ ಆಗಿರುವಂತಹ ಒಂದು ಹಾರ ತುಂಬಾ ಗ್ರ್ಯಾಂಡ್ ಫಂಕ್ಷನ್ ಗಳಿಗೆಲ್ಲ ಈ ರೀತಿಯಾದ ಒಂದು ಹಾರನ ನೀವು ವೇರ್ ಮಾಡಿದ್ರು ಸಾಕಾಗುತ್ತೆ ತುಂಬಾ ಚೆನ್ನಾಗಿರುವಂತದ್ದು ನೋಡಬಹುದು ಹಾಗೆ ಒಂದು ಮಾವಿನಕಾಯಿ ಡಿಸೈನ್ ಅಲ್ಲಿ ಈ ಒಂದು ಹಾರ ಪೂರ್ತಿಯಾಗಿ ಕೂಡ ಬಂದಿರುವಂತದ್ದು ನಾವು ನೋಡಬಹುದು ಹಾಗೆ ಒಂದು ಪಿಂಕ್ ಸ್ಟೋನ್ ಕೂಡ ಇರುವಂತದ್ದು ಗ್ರೀನ್ ಸ್ಟೋನ್ ಕೂಡ ಇರುವಂತದ್ದು ಹಾಗೆ ಒಂದು ಸಿಲ್ವರ್ ಮನಿಯಿಂದ ನಮಗೆ ಒಂದು ಕುಚ್ಚನಾಗಿ ಈ ಒಂದು ಪೆಂಡೆಂಟ್ ಅಲ್ಲಿ ಕೂಡ ಕೊಟ್ಟಿರುವಂತದ್ದು ಹಾಗೆ ವೈಟ್ ಸ್ಟೋನ್ ನ ಕೂಡ ನಾವು ಇದರಲ್ಲಿ ನೋಡಬಹುದು ನೋಡ್ತಾ ಇರಬಹುದು ಲಾಂಗ್ ಹಾರ ಇರುವಂತದ್ದು ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂತಹ ಸಿಲ್ವರ್ ಫ್ಯಾಷನ್ ಜುವಲರಿ ಶಾಪ್ ಅಲ್ಲಿ ಸಿಗ್ತಾ ಹಾಗೆ ನಾನು ಇವತ್ತು ತೋರಿಸ್ತಾ ಇರುವಂತಹ ಜುವೆಲರಿಗಳು ಎಲ್ಲವೂ ಕೂಡ ಇರುವಂತಹ ಸಿಲ್ವರ್ ಫ್ಯಾಷನ್ ಜುವೆಲರಿ ಶಾಪ್ ಅಲ್ಲಿ ತೋರಿಸ್ತಾ ಇರುವಂತದ್ದು ಇದು ನಮಗೆ ಇರುವಂತಹ ಶಾಪ್ ಹಾಗೆ ಶಾಪಿನ ಒಂದು ನಂಬರ್ ನ ಕೂಡ ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ ನೋಡಬಹುದು ಈ ಒಂದು ಡಿಸೈನ್ಸ್ ಗಳ ಬಗ್ಗೆ ನಿಮ್ಗೆ ಇನ್ನೂ ಹೆಚ್ಚಿನ ಒಂದು ಡೀಟೇಲ್ಸ್ ಏನಾದರೂ ಬೇಕು ಅಂದರೂ ಕೂಡ ಆ ಒಂದು ನಂಬರ್ಗೆ ನೀವು ಕಾಲ್ ಮಾಡಿ ಫುಲ್ ಡೀಟೇಲ್ಸ್ ನ ತಗೋಬಹುದು ನಮಗೆ ಬಂತು ಅಂದರೆ ನೀವು ವಾಟ್ಸ್ಆಪ್ ಮೂಲಕ ಆರ್ಡರ್ ಮಾಡಬಹುದು ಬನ್ನಿ ಹಾಗಾದರೆ ನೆಕ್ಸ್ಟ್ ಡಿಸೈನ್ ನೋಡೋಣ ಸಿಲ್ವರಿಂದ ನಾವು ಮಾಂಗಲದ ಚೈನ್ಗಳನ್ನ ನಾವು ನೋಡ್ತಾ ಇರ್ಬೋದು ಯಾವಾಗಲೂ ಬರೀ ಹಾರಗಳು ನೆಕ್ಲೆಸ್ಗಳು ಅಥವಾ ಓಲೆ ಜುಂಕಿ ಇದೆ ಅಂತ ಮಾಂಗಲದ ಚೈನ್ ಕೂಡ ತೊಗೊಳ್ಳುವಂಥವ್ರು ತುಂಬ ಜನ ಇರ್ತಿರಲ್ವಾ ಮಾಂಗಲದಲ್ಲಿ ನಮಗೆ ಚೈನ್ಗಳನ್ನು ಕೂಡ ನಮಗೆ ಒಂದು ಸಿಲ್ವರ್ನಲ್ಲಿ ಬೇಕು ಅನ್ನುವಂಥವ್ರು ಕೂಡ ಇರ್ತಾರೆ ನೋಡ್ಬೋದು ನಮಗೆ ಪ್ಲೇನಲ್ಲಿ ಕೂಡ ಇರುವಂಥದ್ದು ಹಾಗೆ ಮಧ್ಯಮದಲ್ಲಿ ಕರಿಮಣಿ ಇರುವಂಥದ್ದನ್ನ ಕೂಡ ನೀವು ನೋಡ್ಬೋದು ಹಾಗೆ ಮಾಂಗಲದ ಚೈನ್ಗಳನ್ನ ಕೂಡ ನಾನು ತುಂಬ ತೋರಿಸಿದ್ದೀನಿ ನನ್ನ ಒಂದು ನಲ್ಲಿ ನೀವು ನೋಡ್ಬೋದು ಪ್ಲೇ ಲಿಸ್ಟಲ್ಲಿ ಚೆಕ್ ಮಾಡ್ಬೋದು ನೀವು ನಿಮಗೆ ತುಂಬ ಡಿಸೈನ್ಸ್ಗಳು ಕೂಡ ಅಲ್ಲಿ ಸಿಗುತ್ತೆ ಹಾಗೆ ಇದರಲ್ಲಿ ಕೂಡ ನಾನು ಮೂರು ಡಿಸೈನ್ಸ್ಗಳನ್ನ ನೋಡಿ ನೋಡ್ತಾ ಇದ್ದೀನಿ ನೋಡ್ತಾ ಇದ್ದೀರಲ್ವಾ ತುಂಬನೇ ಒಂದು ಚೆನ್ನಾಗಿದೆ ಎಲ್ಲವೂ ಕೂಡ ಡಿಸೈನ್ಸ್ಗಳು ಹಾಗೆಯೇ ಎರಡೆಳೆಯಲ್ಲಿ ಕೂಡ ಇರುವಂಥದ್ದು ಹಾಗೆ ಒಂದೆಳೆಯಲ್ಲಿ ಕೂಡ ಇರುವಂಥದ್ದನ್ನ ಕೂಡ ನಾವು ನೋಡ್ಬೋದು ಹಾಗೆ ಈ ಒಂದು ಡಿಸೈನ್ ಸರಿ ಯಾವುದಾದ್ರೂ ಡಿಸೈನ್ ನಿಮಗೆ ಇಷ್ಟ ಆಗಿತ್ತು ಅಂದರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ನೀವು ಸ್ಕ್ರೀನ್ ಶಾಟ್ ಮಾಡಿಬಿಟ್ಟು ವಾಟ್ಸಾಪ್ ಮೂಲಕ ಆರ್ಡರ್ ಮಾಡ್ಬೋದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ಹಾಗೆ ನಿಮಗೆ ಇನ್ನೂ ಕೂಡ ಮಾಂಗಲ್ದ ಡಿಸೈನ್ಸ್ಗಳು ಬೇಕು ಅಂದರೆ ನನ್ನ ಚಾನಲ್ನಲ್ಲಿ ನೀವು ಪ್ಲೇ ಲಿಸ್ಟಲ್ಲಿ ಚೆಕ್ ಮಾಡಿ ತುಂಬಾ ಡಿಸೈನ್ಸ್ಗಳು ಕೂಡ ನಿಮಗೆ ಸಿಲ್ವರಲ್ಲಿ ಸಿಗುತ್ತೆ ಹಾಗೆ ನಾನು ಇವತ್ತು ತೋರಿಸ್ತಾ ಇರುವಂತಹ ಎಲ್ಲ ಡಿಸೈನ್ಸ್ಗಳು ಕೂಡ ಎಲ್ಲ ಸಿಲ್ವರು ಕೂಡ ನಾನು ನೈಂಟಿ ಟೂ ಪಾಯಿಂಟ್ ಫೈವ್ ಹಾಲ್ ಮಾರ್ಕ್ ಇರುವಂತಹ ಸಿಲ್ವರ್ಗಳನ್ನ ನಾನು ತೋರಿಸ್ತಾ ಇರುವಂಥದ್ದು ಹಾಗೆಯೇ ಈ ಒಂದು ಹಾರ ಕೂಡ ನೀವು ನೋಡ್ತಾ ಇರಬಹುದು ಇದು ಕೂಡ ನಮಗೆ ತುಂಬನೇ ಒಂದು ಗ್ರ್ಯಾಂಡ್ ಆಗಿರುವಂತಹ ಒಂದು ಹಾರ ತುಂಬ ಗ್ರ್ಯಾಂಡ್ ಫಂಕ್ಷನ್ಗಳಿಗೆಲ್ಲ ನಮಗೆ ಈ ರೀತಿಯಾದ ಒಂದು ಹಾರನ ನಾವು ವೇರ್ ಮಾಡಿದ್ರು ಸಾಕಾಗುತ್ತೆ ಹಾಗಾಗಿ ಪ್ರತಿಯೊಬ್ಬರ ಹತ್ರ ಈ ರೀತಿಯಾದ ಒಂದು ಹಾರನವರು ಇರಬೇಕಾಗುತ್ತೆ ನೋಡಬಹುದು ಒಂದು ಲಕ್ಷ್ಮಿಯ ಡಿಸೈನ್ ಇರುವಂತಹ ಒಂದು ಪೆಂಡೆಂಟ್ ಕೂಡ ಇರುವಂತದ್ದು ಹಾಗೆ ನಮಗೆ ಯು ಶೇಪ್ ಅಲ್ಲಿ ನಮಗೆ ಒಂದು ಮೆರೂನ್ ಸ್ಟೋನನ್ನು ಕೂಡ ಕೊಟ್ಟಿರುವಂತದ್ದು ಹಾಗೆ ಪಿಂಕ್ ಸ್ಟೋನ್ಗಳು ಕೂಡ ಇರುವಂತದ್ದು ಹಾಗೆ ಸಿಲ್ವರ್ನ ಮಣಿಯನ್ನು ನಮಗೆ ಒಂದು ಮೀಡಿಯಂ ಸೈಜ್ ಅಲ್ಲಿ ಕುಚ್ಚನಾಗಿ ಕೂಡ ಕೊಟ್ಟಿರುವಂತಹ ನಾವು ನೋಡ್ತಾ ಇರಬಹುದು ಪೆಂಡೆಂಟ್ ಅಂತೂ ನಿಜವಾಗ್ಲೂ ತುಂಬಾ ಗ್ರ್ಯಾಂಡ್ ಇದೆ ಹಾಗೆ ಇದು ಕೂಡ ನಮಗೆ ಎಲ್ಲವೂ ಕೂಡ ನಾನು ಇವತ್ತು ಏನು ತೋರಿಸಿದೀನಿ ಎಲ್ಲವೂ ಕೂಡ ಇರುವಂಥ ಸಿಲ್ವರ್ ಫ್ಯಾಷನ್ ಜುವಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಹಾಗೆ ಹಾರನ್ನು ಕೂಡ ನಾನು ತುಂಬ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ ನೋಡ್ತಾ ಇರ್ಬೋದು ಹಾಗೆ ಎರಡೂ ಸೈಡಲ್ಲಿ ಕೂಡ ನಮಗೆ ಒಂದು ಫ್ಲವರ್ ಡಿಸೈನಲ್ಲಿ ನಮಗೆ ಒಂದು ಪೆಂಡೆಂಟ್ಗಳನ್ನ ಚಿಕ್ಕ ಚಿಕ್ಕದಾಗಿ ಕೂಡ ಕೊಟ್ಟಿರುವಂಥದನ್ನು ನಾವು ನೋಡ್ತಾ ಇರ್ಬೋದು ನಿಮಗೆ ಈ ಒಂದು ಡಿಸೈನ್ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ ತುಂಬ ಕ್ಲಿಯರ್ ಆಗಿ ತೋರಿಸ್ತಾ ಇದ್ದೀನಿ ಸ್ಕ್ರೀನ್ಶಾಟ್ ಮಾಡ್ಕೊಳ್ಳೋರಿಗೆ ಕೂಡ ತುಂಬ ಈಸಿ ಆಗಲಿ ಅಂತ ಹೇಳ್ಬಿಟ್ಟು ಹಾಗೆ ಸ್ಕ್ರೀನ್ಶಾಟ್ ಮಾಡಿಕೊಂಡು ಇಲ್ಲಿ ಕೊಟ್ಟಿರುವಂಥ ನಂಬರ್ಗೆ ನೀವು ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡ್ರು ಮಾಡ್ಬೋದು ಹಾಗೆಯೇ ಈ ಒಂದು ನೆಕ್ಲೆಸ್ನ ನೀವು ನೋಡ್ತಾ ಇರಬಹುದು ತುಂಬಾ ಗ್ರ್ಯಾಂಡ್ ಆಗಿರುವಂತಹ ಒಂದು ನೆಕ್ಲೆಸ್ ನೋಡ್ಬೋದು ಇದರಲ್ಲಿ ಕೂಡ ಒಂದು ಫ್ಲವರ್ ಡಿಸೈನ್ ಇರುವಂತದ್ದು ಆ ಫ್ಲವರ್ ಡಿಸೈನ್ ನ ಮಧ್ಯದಲ್ಲಿ ಕೂಡ ನಮಗೆ ಒಂದು ಮೆರೂನ್ ಸ್ಟೋನ್ ಕೂಡ ಕೊಟ್ಟಿರುವಂತದ್ದು ಪಿಂಕ್ ಸ್ಟೋನ್ ಕೂಡ ಇರುವಂತದ್ದು ಇದು ನಮಗೆ ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಬರುವಂತದ್ದು ನೋಡಬಹುದು ಎಷ್ಟು ಚೆನ್ನಾಗಿದೆ ಅಂತಂದ್ರೆ ನಮಗೆ ಕುಚ್ಚನಾಗಿ ಕೂಡ ಇದರಲ್ಲಿ ನಮಗೆ ಸಿಲ್ವರ್ ನ ಒಂದು ಕಾಸುಗಳನ್ನ ಕೂಡ ಕೊಟ್ಟಿರುವಂತದ್ದು ತುಂಬಾ ಗ್ರ್ಯಾಂಡ್ ಆಗಿರುವಂಥದ್ದು ವೇರ್ ಮಾಡಿದಾಗಂತೂ ನಿಜವಾಗ್ಲೂ ತುಂಬಾ ಅಂದ್ರೆ ತುಂಬಾ ಗ್ರ್ಯಾಂಡ್ ಆಗಿ ಅನ್ಸುತ್ತೆ ನಮಗೆ ಸ್ಯಾರಿಗಾಗಿರ್ಬೋದು ಡ್ರೆಸ್ಸಿಗೆ ಕೂಡ ನಮಗೆ ತುಂಬಾ ಚೆನ್ನಾಗಿ ಅನಿಸುತ್ತೆ ಇದು ಲೆಹಾಂಗಗಳಿಗೆಲ್ಲ ನಾವು ಈ ರೀತಿಯಾದ ಒಂದು ನೆಕ್ಲೆಸ್ನ ವೇರ್ ಮಾಡಿದ್ರೆ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ ಹಾಗೆ ಇದು ಕೂಡ ನಮಗೆ ಬೆಂಗಳೂರಿನಲ್ಲಿ ಇರುವಂಥ ಸಿಲ್ವರ್ ಫ್ಯಾಷನ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಈ ಒಂದು ಡಿಸೈನ್ ಇಷ್ಟ ಆಯಿತು ಅಂದರೆ ಇಲ್ಲಿ ಕೊಟ್ಟಿರುವಂಥ ನಂಬರ್ಗೆ ನೀವು ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು ಹಾಗೆ ಸಿಲ್ವರ್ನ ಕ್ರಿಸ್ಟಲ್ ಬೀಟ್ಸ್ನ ಹಾರಗಳನ್ನ ಕೂಡ ನೀವು ನೋಡ್ತಾ ಇರ್ಬೋದು ಇದರಲ್ಲಿ ಕೂಡ ನಾನು ಎರಡು ಕಲರ್ಗಳಲ್ಲಿ ತೋರಿಸ್ತಾ ಇದೀನಿ ಗ್ರೀನ್ ಆಗಿರ್ಬೋದು ಮೆರೂನ್ ಆಗಿರ್ಬೋದು ನಿಮಗೆ ಇದರಲ್ಲಿ ಯಾವ ಒಂದು ಕಲರ್ ಬೇಕೋ ಆ ಒಂದು ಕಲರಲ್ಲಿ ಕೂಡ ನೀವು ಹೇಳಿ ಮಾಡಿಸ್ಕೋಬೋದು ನೋಡ್ಬೋದು ಒಂದು ಕ್ರಿಸ್ಟಲ್ ನ ಮಧ್ಯದಲ್ಲಿ ನಮಗೆ ಒಂದು ಸಿಲ್ವರ್ನ ಗುಂಡುಗಳನ್ನ ಕೂಡ ತುಂಬ ಚೆನ್ನಾಗಿರುವಂಥ ಒಂದು ಡಿಸೈನಲ್ಲಿ ಕೂಡ ಕೊಟ್ಟಿರುವಂಥದ್ದು ಹಾಗೆ ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂಥ ಸಿಲ್ವರ್ ಫ್ಯಾಷನ್ ಜುವೆಲರಿ ಶಾಪಲ್ಲಿ ಅಲ್ಲಿ ಇರುವಂಥದ್ದು ಹಾಗೆ ಬ್ಯಾಕ್ ಸೈಡಲ್ಲಿ ಇದು ನಮಗೆ ಯಾವ ಒಂದು ಕ್ರಿಸ್ಟಲ್ ಬಿಡ್ಸ್ ಇರುತ್ತೋ ಅದೇ ಒಂದು ಕಲರಲ್ಲಿ ನಮಗೆ ಬ್ಯಾಕ್ ಸೈಡಲ್ಲಿ ಥ್ರೆಡ್ಡನ್ನು ಕೂಡ ಕೊಟ್ಟಿರ್ತಾರೆ ನೋಡ್ತಾ ಇರ್ಬೋದು ನೀವು ಹಾಗೇನೆ ಈ ಒಂದು ಹಾರ ಕೂಡ ನೀವು ನೋಡ್ತಾ ಇರಬಹುದು ಇದು ಕೂಡ ನಮಗೆ ಲಾಂಗ್ ಹಾರ ಇರುವಂತದ್ದು ಹಾಗೆ ತುಂಬಾ ಗ್ರ್ಯಾಂಡ್ ಆಗಿರುವಂತಹ ಆಹಾರ ಹಾಗೆ ಈ ಒಂದು ಹಾರದಲ್ಲಿ ಪೂರ್ತಿಯಾಗಿ ಕೂಡ ನಾವು ಲಕ್ಷ್ಮಿ ಕಾಸನ್ನ ಕೂಡ ನೋಡಬಹುದು ಪೂರ್ತಿಯಾಗಿ ಕೂಡ ಇರುವಂತದ್ದು ಹಾಗೆ ನಮಗೆ ಮೆರೂನ್ ಸ್ಟೋನ್ ಕೂಡ ಇರುವಂಥದ್ದು ತುಂಬ ಚೆನ್ನಾಗಿರುವಂತಹ ಡಿಸೈನ್ಸ್ ಕೂಡ ಹಾಗೆ ತುಂಬ ಗ್ರ್ಯಾಂಡ್ ಆಗಿ ಕಾಣುವಂತಹ ಒಂದು ಹಾರ ಹಾಗೆ ನಮಗೆ ಪೆಂಡೆಂಟಲ್ಲಿ ಕೂಡ ಒಂದು ಲಕ್ಷ್ಮಿ ಅನ್ನು ನಾವು ನೋಡಬಹುದು ಹಾಗೆ ಪಿಂಕ್ ಕಲರ್ ಮಣಿ ಹಾಗೂ ಒಂದು ಮುತ್ತಿನ ಮಣಿಯನ್ನು ಕುಚ್ಚನಾಗಿ ಕೂಡ ಪೆಂಡೆಂಟಲ್ಲಿ ಕೂಡ ಕೊಟ್ಟಿರುವಂಥದ್ದು ನೋಡ್ಬೋದು ಈ ಒಂದು ಹಾರನ್ನು ತುಂಬಾ ಕ್ಲಿಯರ್ ಆಗಿ ತೋರಿಸ್ತಾ ಇದ್ದೀನಿ ನಿಮಗೆ ಈ ಒಂದು ಹಾರ ಏನಾದರೂ ಇಷ್ಟ ಆಗಿದ್ರೆ ಇದನ್ನ ಸ್ಕ್ರೀನ್ ಶಾಟ್ ಮಾಡ್ಕೊಳ್ಳಿ ತುಂಬ ಈಸಿ ನಿಮಗೆ ಸ್ಕ್ರೀನ್ ಸ್ಕ್ರೀನ್ಶಾಟ್ ತುಂಬಾ ತುಂಬ ಆಗೋ ಥರೇ ತೋರಿಸ್ತಾ ಇದ್ದೀನಿ ಶಾಟ್ ಮಾಡ್ಕೊಂಡು ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡಬಹುದು ಹಾಗೆ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ ಹಾಗೆ ಈ ಒಂದು ನೆಕ್ಲೆಸ್ ನ ನೀವು ನೋಡ್ತಾ ಇರ್ಬೋದು ಒಂದು ಮಾವಿನಕಾಯಿ ಡಿಸೈನಲ್ಲಿ ಬಂದಿರುವಂಥದ್ದು ಹಾಗೆ ಮೇಲೆ ನಮಗೆ ಒಂದು ಗ್ರೀನ್ ಸ್ಟೋನನ್ನು ಕೂಡ ಕೊಟ್ಟಿರುವಂಥದ್ದು ನಮಗೆ ಇದನ್ನ ನೋಡ್ತಾ ಇರುವಾಗ ಒಂದು ತೋರಣದ ರೀತಿಯಲ್ಲಿ ಕಾಣ್ತಾ ಇರುವಂಥದ್ದು ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಹಾಗೆ ನಮಗೆ ತುಂಬ ಸಿಂಪಲ್ ಆಗಿ ಕೂಡ ಇರುತ್ತೆ ಹಾಗೆ ನಾವು ಒಂದು ಮಾಂಗಲದ ಚೈನ್ ಜೊತೆ ಹಾಕೊಳ್ತೀವಿ ಅಂದರೆ ತುಂಬ ಗ್ರ್ಯಾಂಡಾಗಿ ಕೂಡ ಇರುತ್ತೆ ಒಂದು ಎಂಗೇಜ್ಮೆಂಟ್ ಗಳಿಗೆಲ್ಲ ಅಂತೂ ಈ ಒಂದು ನೆಕ್ಲೆಸ್ ತುಂಬಾ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು ನೋಡ್ತಾ ಇರ್ಬೋದು ಹಾಗೆ ಇದು ನಮಗೆ ಬ್ಯಾಂಗ್ಳೂರಿನಲ್ಲಿರುವಂಥ ಸಿಲ್ವರ್ ಫ್ಯಾಷನ್ ಜುವೆಲ್ಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ನಿಮಗೆ ಈ ಒಂದು ಡಿಸೈನ್ ಇಷ್ಟ ಆಗಿದ್ರೆ ಇಲ್ಲಿ ಕೊಟ್ಟಿರುವಂಥ ನಂಬರ್ಗೆ ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು ಹಾಗೆಯೇ ಈ ಒಂದು ನೆಕ್ಲೆಸ್ನ ಕೂಡ ನೀವು ನೋಡ್ತಾ ಇರ್ಬೋದು ಇದು ಕೂಡ ನಮಗೆ ಈ ಒಂದು ನೆಕ್ಲೆಸಲ್ಲಿ ಪೂರ್ತಿಯಾಗಿ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂಥ ಪೆಂಡೆಂಟ್ಗಳನ್ನ ನಾವು ನೋಡ್ಬೋದು ಹಾಗೆ ಗ್ರೀನ್ ಸ್ಟೋನನ್ನು ನಾವು ನೋಡ್ಬೋದು ಹಾಗೆಯೇ ಒಂದು ಪಿಂಕ್ ಸ್ಟೋನನ್ನು ಕೂಡ ತುಂಬ ಚೆನ್ನಾಗೆ ನಮಗೆ ಕೊಟ್ಟಿರುವಂಥದ್ದು ನೋಡ್ಬೋದು ಈ ಒಂದು ಡಿಸೈನ್ ನಿಮಗೆ ಇಷ್ಟ ಆಗಿದ್ರೆ ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು ತುಂಬಾ ಚೆನ್ನಾಗಿದೆ ಈ ಒಂದು ನೆಕ್ಲೆಸ್ ಡಿಸೈನ್ ಕೂಡ ಹಾಗೆಯೇ ನೋಡ್ತಾ ಇರ್ಬೋದು ಈ ಒಂದು ನೆಕ್ಲೆಸ್ನ ಕೂಡ ನೀವು ನೋಡ್ತಾ ಇರ್ಬೋದು ಎಲ್ಲವೂ ಕೂಡ ಒಂದಕ್ಕಿಂತ ಒಂದು ತುಂಬ ವಿಭಿನ್ನವಾದ ನೆಕ್ಲೆಸ್ಗಳನ್ನೇ ನಾನು ತೋರಿಸ್ತಾ ಇದ್ದೀನಿ ನೋಡ್ಬೋದು ಎಲ್ಲವೂ ಕೂಡ ನಮಗೆ ಒಂದೇ ರೀತಿಯಾದಕ್ಕಿಂತ ತುಂಬ ಚೆನ್ನಾಗಿ ನಮಗೆ ಒಂದು ಡಿಫ್ರೆಂಟ್ ಆಗಿರುವಂತಹ ಡಿಸೈನ್ಸ್ಗಳು ಇದ್ರೆ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಅಲ್ವಾ ಈ ಒಂದು ನೆಕ್ಲೆಸ್ ಕೂಡ ನೀವು ನೋಡ್ತಾ ಇರ್ಬೋದು ತುಂಬ ಡಿಫ್ರೆಂಟ್ ಆಗಿದೆ ತುಂಬ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು ಇದು ಕೂಡ ತುಂಬ ಲೇಟೆಸ್ಟ್ ಡಿಸೈನ್ಸು ಹಾಗೆ ನಮಗೆ ಇದು ತುಂಬ ಹಿಂದೆ ಎಲ್ಲ ಈ ರೀತಿಯಾದ ಒಂದು ನೆಕ್ಲೆಸ್ಗಳು ಇತ್ತು ಹಾಗೆ ಮಧ್ಯದಲ್ಲಿ ಸ್ವಲ್ಪ ಈ ಥರ ಒಂದು ಡಿಸೈನ್ಸ್ಗಳು ಎಲ್ಲವೂ ಹೋಗಿದ್ದು ಯಾರೂ ಅಷ್ಟಾಗಿ ವೇರ್ ಮಾಡ್ತಾ ಇರಲಿಲ್ಲ ಈಗ ಮತ್ತೆ ಇದು ಟ್ರೆಂಡಿಂಗ್ ಅಲ್ಲಿ ಇದೆ ತುಂಬ ಚೆನ್ನಾಗಿರುವಂತಹ ಡಿಸೈನ್ ಕೂಡ ಹಾಗೆ ನಮಗೆ ಒಂದು ಲೈನಲ್ಲಿ ನಮಗೆ ನೋಡ್ಬೋದು ಎರಡೂ ಸೈಡಲ್ಲಿ ಕೂಡ ಒಂದೊಂದು ಲೈನಲ್ಲಿ ನಮಗೆ ಸ್ಟೋನ್ ಸ್ಟೋನ್ಗಳನ್ನ ಕೂಡ ಕೊಟ್ಟಿರುವಂಥದ್ದು ಹಾಗೆ ಮಧ್ಯದಲ್ಲಿ ಒಂದು ಲಕ್ಷ್ಮಿಯ ಡಿಸೈನ್ ಕೂಡ ಇರುವಂಥದ್ದು ಬ್ಯಾಕ್ ಸೈಡಲ್ಲಿ ನೀವು ಚೈನ್ ಕೂಡ ಹಾಕೋಬೋದು ಇಲ್ಲ ಅಂಥದ್ದು ಇದು ನಮಗೆ ಥ್ರೆಡ್ ಬರುವಂಥದ್ದು ನೋಡ್ಬೋದು ಯಾವ ರೀತಿಯಾಗಿ ಇದೆ ಅಂತ ಹೇಳಿಬಿಟ್ಟು ಈ ಒಂದು ನೆಕ್ಲೆಸ್ ಕೂಡ ನಮಗೆ ಒಂದು ವೇರ್ ತುಂಬಾ ತುಂಬ ಗ್ರ್ಯಾಂಡಾಗಿ ಕಾಣುವಂಥದ್ದು ಹಾಗೆ ಇದು ನಮಗೆ ಬ್ಯಾಂಗ್ಳೂರಿನಲ್ಲಿ ಇರುವಂಥ ಸಿಲ್ವರ್ ಫ್ಯಾಷನ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಹಾಗೆಯೇ ಈ ಒಂದು ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು ನಮಗೆ ಬರೀ ಮಣಿಗಳಿರುವಂಥದ್ದು ಅಥವಾ ನಮಗೆ ಬರೀ ಸಿಲ್ವರಲ್ಲೇ ನಿಮಗೆ ತೋರಿಸ್ತಾ ಇದ್ದೀರಿ ಅನ್ನುವಂಥದ್ದಾದರೆ ಈ ಒಂದು ನೆಕ್ಲೆಸ್ ತುಂಬ ಚೆನ್ನಾಗಿದೆ ನೋಡ್ಬೋದು ನಮಗೆ ಒಂದು ಲೈನ್ ಕೂಡ ನಮಗೆ ಪೂರ್ತಿಯಾಗಿ ಇದು ಪಿಂಕ್ ಸ್ಟೋನ್ ಕಾಣ್ತಾ ಇರುವಂಥದ್ದು ಹಾಗೆ ಒಂದು ಸಿಲ್ವರ್ ಮಣಿಯನ್ನು ಕುಚ್ಚನಾಗಿ ಕೊಟ್ಟಿದ್ದಾರೆ ಅಷ್ಟೇ ನೋಡ್ಬೋದು ತುಂಬ ಚೆನ್ನಾಗಿದೆ ಈ ಒಂದು ನೆಕ್ಲೆಸ್ ಕೂಡ ಒಂದು ಎಂಗೇಜ್ಮೆಂಟ್ ಫಂಕ್ಷನ್ಗಳಿಗೆ ಅಥವಾ ಒಂದು ಸಿಂಪಲ್ ಆಗಿರುವಂಥ ಒಂದು ಫಂಕ್ಷನ್ಗಳಿಗೆಲ್ಲ ಅಂತೂ ತುಂಬ ಚೆನ್ನಾಗಿರುತ್ತೆ ಹಾಗೆ ಗ್ರ್ಯಾಂಡ್ ಫಂಕ್ಷನ್ಗಳಿಗೂ ವೇರ್ ಮಾಡ್ಬೋದು ನೀವು ಒಂದು ಮಂಗ್ಲದ ಜೊತೆ ವೇರ್ ಮಾಡಿದಾಗ ಈ ರೀತಿಯಾದ ಒಂದು ನೆಕ್ಲೆಸ್ನ ನೀವು ವೇರ್ ಮಾಡ್ದಿದ್ರೆ ಅಂದರೆ ತುಂಬ ಆಗಿನೇ ಕಾಣುತ್ತೆ ಇದು ಇಲ್ಲ ನೀವು ಡ್ರೆಸ್ಗೆಲ್ಲ ವೇರ್ ಮಾಡ್ತೀರಾ ಅಂತಂದರೆ ಒಂದು ಸಿಂಪಲ್ಲಾಗಿ ಈ ರೀತಿಯಾದ ಒಂದು ನೆಕ್ಲೆಸ್ನ ವೇರ್ ಮಾಡಿದ್ರು ತುಂಬ ಚೆನ್ನಾಗಿ ಕಾಣುತ್ತೆ ಹಾಗೆ ನಿಮಗೆ ನಾನಿವತ್ತು ತೋರಿಸಿರುವಂಥ ಡಿಸೈನ್ಸ್ಗಳು ಎಲ್ಲವೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ಚಾನಲ್ನ ನೋಡ್ತಾ ಇದೀರ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ ಥ್ಯಾಂಕ್ ಯು ಫ್ರೆಂಡ್ಸ್